ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಫಾಸ್ಟಾಗಿ ಆಗುವಂಥ ಒಂದು ರೆಸಿಪಿ. ಜಸ್ಟ್ ನಿಮ್ಮ ಹತ್ರ ಒಂದು ಹಿಡಿಯಷ್ಟು ಶೇಂಗಾ ಇದ್ರೆ ಸಾಕು, ಅತಿ ವೇಗವಾಗಿ ಕಡಿಮೆ ಸಮಯದಲ್ಲೇ ನೀವು ಮಾಡ್ಕೊಂಡು ಊಟ ಮಾಡ್ಬೋದು. ಮುದ್ದೆ ಅನ್ನಕ್ಕಂತೂ ಸೂಪರಾಗಿರುತ್ತೆ ಇದು. ಸೊ ಅದು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ನಾನೀಗ ಒಂದು ಹಿಡಿಯಷ್ಟು ಶೇಂಗಾನ ಫಸ್ಟು ಹುರ್ಕೋತಾ ಇದ್ದೀನಿ. ಬಿಸಿ ಮಾಡಬೇಕಾಗತ್ತೆ. ಹಸಿ ಶೇಂಗಾ ಇರ್ತಾವಲ್ವ, ಅವೆಲ್ಲವನ್ನೂ ಕೂಡ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಶೇಂಗಾದ ಮೇಲಿರೋ ಅಂಥ ಸಿಪ್ಪೆ ಏನಿರುತ್ತಲ್ವ ಅದೆಲ್ಲ ಸ್ವಲ್ಪ ಬಿಟ್ಕೋಬೇಕು. ಆ ಶೇಂಗಾದಿಂದ ಈಗ ಹಿಚ್ಕಿ ಕೂಡಲೇ ಅದು ಬೇರ್ಪಡಬೇಕು. ಆ ರೀತಿಯಾಗಿ ನೀವು ಹುರಿಬೇಕಾಗುತ್ತೆ ಚೆನ್ನಾಗಿ. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಮೇಲ್ಗಡೆ ಸಿಪ್ಪೆಗಳೆಲ್ಲ. ಈ ರೀತಿಯಾಗಿ ಹುರಿದ್ರೆ ಸಾಂಬಾರು ಚೆನ್ನಾಗಿ ಬರುತ್ತೆ ಅದು. ಸೊ ಅದಕ್ಕೋಸ್ಕರ ಟೇಸ್ಟ್ ಕೂಡ ಸಖತ್ತಾಗಿ ಬರುತ್ತೆ. ಈಗ ಶೇಂಗಾನೆಲ್ಲ ಸೈಡಿಗೆ ಎತ್ತಿಟ್ಕೊಂಡು ಈಗ ಅದೇ ಬಾಣ್ಲಿಲಿ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿನ ಹಾಕೊಂಡು ಹಾಗೆ ಡ್ರೈ ಆಗಿ ನಾನು ಚೆನ್ನಾಗಿ ಹುರಿತಾ ಇದ್ದೀನಿ. ಯಾಕೆಂತಂದ್ರೆ ನಾವು ಡ್ರೈ ಆಗಿ ಹುರಿಬೇಕು ಇದನ್ನ. ಮೆಣಸಿನ್ಕಾಯಿ ಸ್ವಲ್ಪ ಚೆನ್ನಾಗಿ ಹುರಿದಾದ್ಮೇಲೆ ಇದಕ್ಕೆ ಒಂದೇ ಒಂದು ಈರುಳ್ಳಿ ಹಾಗೆ ಒಂದೇ ಒಂದು ಟೊಮೆಟೊ ಹಣ್ಣು ಅದನ್ನು ಕೂಡ ಹೆಚ್ಚಿ ಹಾಕೊಂಡು ಸ್ವಲ್ಪ ದೊಡ್ಡದಾಗೆ ಹೆಚ್ಚಾಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಹುರಿಬೇಕಾಗುತ್ತೆ. ಎಲ್ಲವೂ ಚೆನ್ನಾಗಿ ಹುರಿದಾದ್ಮೇಲೆ ಅದಕ್ಕೆ ಒಂದೇ ಒಂದು ಸ್ಪೂನು ಎಣ್ಣೆನ ಹಾಕೋತಾ ಇದ್ದೀನಿ. ನಾವು ಫಸ್ಟಿಗೆ ಎಣ್ಣೆ ಹಾಕೊಂಡು ಹುರಿಯೋದೇನು ಬೇಕಾಗಿಲ್ಲ, ನಾವು ಲಾಸ್ಟಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಹುರಿಬೇಕಾಗುತ್ತೆ. ಯಾಕಂದ್ರೆ ಫಸ್ಟೇ ಅದು ಬಿಸಿಯಾಗಿ ಚೆನ್ನಾಗಿ ಡ್ರೈ ಆಗಬೇಕು. ಅದರಲ್ಲಿರೋ ಅಂಥ ನೀರಿನ ಅಂಶ ಏನಿರುತ್ತಲ್ವ, ಟೊಮೆಟೊ ಹಣ್ಣು, ಈರುಳ್ಳಿ, ಮೆಣಸಿನ್ಕಾಯಿ ಆಗಿರ್ಬೋದು, ಅದು ಫಸ್ಟು ಹೋಗ್ಬೇಕು. ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗೇ ಎಣ್ಣೆ ಹಾಕ್ಲಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂಚೂರು ಫ್ರೈ ಮಾಡ್ಕೊಂಡು ಕೂಡಲೇ ಒಂದು ಕಡ್ಡಿಯಷ್ಟು ಕರಿಬೇವನ್ನ ಹಾಕೊಂಡಿದ್ದೀನಿ. ಅದನ್ನು ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಹಾಗೇನೆ ಒಂದು 3 ಬೆಳ್ಳುಳ್ಳಿ ಗಡ್ಡೆಗಳನ್ನ ಹಾಕೋತಾ ಇದ್ದೀನಿ. ಸಣ್ಣ ಜವಾರಿ ಬೆಳ್ಳುಳ್ಳಿ ಇರ್ತಾವಲ್ವ ಅವನ್ನ, ಅಥವಾ ದೊಡ್ಡವೇನಾರ ಇದ್ವು ಅಂತಂದ್ರೆ ಬೆಳ್ಳುಳ್ಳಿ ಗಡ್ಡೆ ನೀವು 1ರಿಂದ 2 ಮಾತ್ರ ಹಾಕೋಬೋದು. ಸೊ ಈಗ ಹಾಕೊಂಡು ಎಲ್ಲನೂ ಹಂಗೆ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಸೊ ಇದಿಷ್ಟು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಬೇಕು ನೀವು ಫಸ್ಟಿಂದನೂ. ಇದು ಏನು ಫ್ರೈ ಮಾಡ್ಕೋತಿರಲ್ಲ. ಈಗ ನಾವು ಬಿಸಿ ಮಾಡ್ಕೊಂಡಿರೋ ಅಂತ ಶೇಂಗಾ ತಣ್ಣಗಾಗಿರ್ತವೆ ಇಷ್ಟೊತ್ತಿಗೆ. ಸೊ ಅದನ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದು 3/4 ಚಮಚ ನಾನು ಜೀರಿಗೆನ ಬಳಸ್ತಾ ಇದ್ದೀನಿ. ಜೀರಿಗೆ ಹಾಕೊಂಡಷ್ಟು ಚೆನ್ನಾಗಿ ರುಚಿ ಬರುತ್ತೆ. ಈಗ ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವಾ ಅವೆಲ್ಲವೂ ಕೂಡ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಹಾಕ್ಬೇಕಾಗತ್ತೆ, ಮಿಕ್ಸಿಯಲ್ಲಿ ರುಬ್ಬೇಕಾಗತ್ತೆ. ಯಾಕಂದ್ರೆ ಬಿಸಿ ಇದ್ದಂಕಲೇ ರುಬ್ಬಾರ್ದು, ಇಲ್ಲಾಂದ್ರೆ ಟೇಸ್ಟ್ ಒಂದ್ ರೀತಿ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ತಣ್ಣಗಾದ್ಮೇಲೆ ನೀವು ರುಬ್ಬೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇವಾಗ ಒಂದು ಅರ್ಧ ಸ್ಪೂನು ಉಪ್ಪು ಹಾಕೊಂಡಿದ್ದೀನಿ ನಾನು. ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪನೇ ನೀರು ಬಿಟ್ಕೊಂಡು ಚೆನ್ನಾಗಿ ರುಬ್ಬೇಕಾಗುತ್ತೆ. ನೀರು ಒಂದು ಸ್ವಲ್ಪ ಜಾಸ್ತಿ ಬಿಟ್ಕೊಂಡ್ರು ಪರವಾಗಿಲ್ಲ, ಏನು ಜಾಸ್ತಿ ನೀರು ಹಾಕೊಂಡ್ರೆ ಗಾಢ ಮಿಕ್ಸ್ ಆಗಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪನೇ ಹಾಕೊಂತೀವಿ ಸ್ಟಾರ್ಟಿಂಗಲ್ಲಿ. ಸೊ ಇವಾಗ ನುಣ್ಣಗೆ ನೀವು ಸಣ್ಣದಾಗಿ ರುಬ್ಬೇಕಾಗುತ್ತೆ ಚೆನ್ನಾಗಿ. ಈ ರೀತಿಯಾಗಿ ಒಳ್ಳೆ ಪೇಸ್ಟ್ ರೀತಿಯಲ್ಲಿ ಚೆನ್ನಾಗಿ ರುಬ್ಬಿದೀನಿ ನೋಡ್ರಿ. ಎಲ್ಲೂ ಕಾಕಾಳಂಗೆ ಇರಬಾರ್ದು ಅದು, ಅಂದ್ರೆ ತೊರ್ತರಿಯಾಗಿ ಇರಬಾರ್ದು, ಫುಲ್ಲು ಸಣ್ಣ ಪೇಸ್ಟ್ ಆಗಿರಬೇಕು ಅದು. ಈಗ ನಾನು ರುಬ್ಬಿರೋ ಅಂಥ ಮಸಾಲೆ ಏನಿರುತ್ತಲ್ವ ಅದಷ್ಟು ಕೂಡ ಹಾಕೋತಾ ಇದ್ದೀನಿ. ಈಗ ಇದ್ರ ಟೇಸ್ಟ್ ಇನ್ನೊಂದು ಸ್ವಲ್ಪ ಹೆಚ್ಚಿಸ್ಲಿಕ್ಕೆ ಹುಣಸೆಹಣ್ಣಿನ ರಸ ಬಿಟ್ಕೋತಾ ಇದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ರಸ ಮಾಡಿಕೊಂಡು ಈಗ ಜಾಲರಿನಲ್ಲಿ ಸೋಸಿ ಬಿಡ್ತಾ ಇದ್ದೀನಿ. ಜಾಲರಿಲಿ ಯಾಕೆ ಸೋಸ್ಬೇಕು ಅಂತಂದ್ರೆ ಅದರಲ್ಲಿ ಏನಾದ್ರು ಕಸ ಇದ್ರೆ ಅದೆಲ್ಲವೂ ಕೂಡ ಚೆನ್ನಾಗಿ ತೆಗಿಲಿ ಅನ್ನೋ ಕಾರಣಕ್ಕೆ. ಇಲ್ಲಾಂದ್ರೆ ಮತ್ತೆ ತಿನ್ಬೇಕಾದ್ರೆ ನಮಗೆ ಅದು ಸಿಗೋದು ಆ ಹುಣಸೆಹಣ್ಣಲ್ಲಿರುವಂಥ ನಾರು ಅಥವಾ ಏನಾರು ಇದ್ರೆ. ಸೊ ಅದಕ್ಕೋಸ್ಕರ ನಾನು ಸೋಸ್ಬಿಟ್ಟು ಹಾಕೋತಾ ಇದ್ದೀನಿ. ಸೊ ಈಗ ಹಾಕೊಂಡ್ಬಿಟ್ಟು ನೀವೇನು ಇಲ್ಲ, ಜಸ್ಟ್ ಮಿಕ್ಸ್ ಮಾಡೋದು ಅಷ್ಟೇ ಬಾಕಿ. ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಖಾರ ಏನಾರು ಕಮ್ಮಿ ಇದ್ರೆ ನೋಡ್ಕೊಳ್ಳಿ. ಉಪ್ಪು ಏನಾರು ಕಮ್ಮಿ ಇತ್ತು ಅಂದರೆ ಹಾಕೊಳ್ಳಿ ಬೇಕಾದ್ರೆ. ಸೊ ಈಗ ಒಂದು ಸ್ವಲ್ಪ ಟೇಸ್ಟ್ ನೋಡ್ಕೋತಾ ಇದ್ದೀನಿ, ಎಲ್ಲ ಚೆನ್ನಾಗಿದೆ. ಉಪ್ಪು ಒಂದು ಸ್ವಲ್ಪ ಕಮ್ಮಿ ಆಗಿತ್ತು, ಯಾಕಂದರೆ ಮತ್ತೆ ನೀರು ಮಿಕ್ಸ್ ಮಾಡಿದ್ವಲ್ವ ನಾವು, ಮತ್ತೆ ನೀರು ಹಾಕೊಂಡಿದ್ದೀನಲ್ವ, ಹಾಗಾಗಿ ಉಪ್ಪು ಸ್ವಲ್ಪ ಕಡಿಮೆ ಆಗಿದೆ. ಈಗ ಉಪ್ಪನ್ನ ಹಾಕೋತಾ ಇದ್ದೀನಿ, ಮತ್ತೆ ಒಂದು ಕಾಲು ಚಮಚ ಹಾಕೊಂಡಿದ್ದೀನಿ ಅಷ್ಟೇ. ಸೊ ಈಗ ಹಾಕೊಂಡ್ಬಿಟ್ಟು ನೀವು ಮತ್ತೆ ನೀರು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು, ಇನ್ನೂ ತೆಳುವಾಗಬೇಕು ಅಥವಾ ಜಾಸ್ತಿ ಬೇಕು ಅನ್ನೋದಾದರೆ. ಸೊ ಈಗ ಲಾಸ್ಟಲ್ಲಿ ನಾನು ಒಂದು ಹೆಚ್ಚಿದ ಈರುಳ್ಳಿ, ಅಂದರೆ ಸಣ್ಣದಾಗಿ ಹೆಚ್ಚಿ ಹಾಕೋತಾ ಇದ್ದೀನಿ, ಫುಲ್ಲು ಚಾಪಾಗಿ ಹೆಚ್ಚಿದ್ದೀನಿ. ಸೊ ಇವಾಗ ಹಾಕೋತಾ ಇದ್ದೀನಿ. ಯಾಕಂತಂದ್ರೆ ಇದ್ರಾಗೆ ಊಟ ಮಾಡಬೇಕಾದ್ರೆ ಟೇಸ್ಟ್ ಒಳ್ಳೆ ಈರುಳ್ಳಿನ ನಾವು ಹೆಂಗೋ ರೊಟ್ಟಿಗೆ ಚಪಾತಿಗೆ ಬಳಸ್ತೀವಲ್ವಾ ತಿನ್ನೋದಕ್ಕೆ ಹಂಗೆ ಹಸಿಯಾಗಿ, ಸೊ ಆ ರೀತಿಯಾಗಿ ಟೇಸ್ಟ್ ಕೊಡುತ್ತೆ. ಮತ್ತೆ ಒಂದು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿನ ಕೂಡ ಹಾಕೊಂಡಿದ್ದೀನಿ, ಅದು ಕೂಡ ಒಳ್ಳೆ ಟೇಸ್ಟ್ ಬರುತ್ತೆ ಕೊತ್ತಂಬರಿ ಹಾಕೋದ್ರಿಂದ. ಸೊ ಇಲ್ಲಿಗೆ ಸಾಂಬಾರ್ ರೆಡಿ ಆಯಿತು. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು. Thanks for watching.